ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ದಶಮಾನೋತ್ಸವ ಸಂಭ್ರಮ. ದಶಮಾನೋತ್ಸವ ಸಂಭ್ರಮ ಉದ್ಘಾಟಿಸಿದ ಶಿಕ್ಷಣ ಪ್ರೇಮಿ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್. ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ದಶಮಾನೋತ್ಸವ ಸಂಭ್ರಮ ಹಾಗೂ ವಿದ್ಯಾರ್ಥಿ ಒಕ್ಕೂಟ ಮುಕ್ತಾಯ ಸಮಾರಂಭವನ್ನು ಶಿಕ್ಷಣ ಪ್ರೇಮಿ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಹಾಗೂ ಗುರುಮಹಾಂತ ಶ್ರೀಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ದಶಮಾನೋತ್ಸವ ಸಮಾರಂಭದಲ್ಲಿ ತಾಲೂಕಿನ ವಿವಿಧ ಪ್ರೌಢಶಾಲೆಗಳ ಮುಖ್ಯ ಗುರುಗಳನ್ನು, ಪತ್ರಕರ್ತರನ್ನು, ಸಾಧಕರನ್ನು, ಮುಖ್ಯ ಅತಿಥಿಗಳನ್ನು, ಸ್ಪಂದನ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದರು. ಈ ಸಮಾರಂಭದಲ್ಲಿ ಪ್ರಾಚಾರ್ಯರಾದ ಅಮರೇಶ್ ಬಿ ಕೌದಿ, ರಾಜು ಬೋರಾ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕೊಪ್ಪಳ ಜಿಲ್ಲಾ ಎಸ್ಪಿ ರಾಮ್ಯಲ್ ಅರಸಿದ್ದಿ, ಉಪನ್ಯಾಸಕರಾದ ವೀರೇಶ್ ಬಾಚೇನಹಳ್ಳಿ, ರವಿ ಅರಸಿದ್ದಿ, ಬಸವರಾಜ ತುಂಬಗಿ, ವೀರೇಶ್ ಬಾಚೇನಹಳ್ಳಿ, ಪ್ರಾಧ್ಯಾಪಕ ಬಳಗದವರು, ಪಾಲಕರು, ಹಳೆಯ ವಿದ್ಯಾರ್ಥಿಗಳು, ನಗರದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸ್ಪಂದನ ವಿದ್ಯಾವರ್ಧಕ ಸಂಘದ ಆಡಳಿತ ಮಂಡಳಿಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳಾದ ಪ್ರಕಾಶ್ ನಾಲತವಾಡ್, ಸಮೀರ್ ಸರಕಾವಸ್, ಲಕ್ಷ್ಮಣ್ ಹಾದಿಮನಿ, ಬನ್ಸಿದ್ದಪ್ಪ ಪೂಜಾರಿ, ಅನಿಲ್ ಬೆನ್ನೂರು, ಮಹೇಶ್ ಕುಡ್ತೆ, ರಾಘವೇಂದ್ರ ಹರ್ಲಾಪುರ್, ವೀರೇಶ್ ಪಾಟೀಲ್, ದಾನಪ್ಪ ಹೊಸಮನಿ, ಶ್ರೀಮತಿ ವಿಜಯಲಕ್ಷ್ಮಿ ಪೂಜಾರಿ, ಶ್ರೀಮತಿ ಸುಶೀಲಾ ಪಾಟೀಲ್, ರಘುವೀರ್ ಕಲ್ಬುರ್ಗಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಹಳೆಯ ವಿದ್ಯಾರ್ಥಿ ಕೂಡ ಹೌದು.
Harsha Uppal is visionary entrepreneur and uh, philanthropist and technologist with ten years of rich industry experience in I T consulting league, widely respected for his significant contribution to civil service education. He is known for mentoring aspiring civil servants and for his sustained
ಕಾರ್ಯದರ್ಶಿ ಶ್ರೀ ಕಾಗಿನೆಲೆ ಗ- ಗ- ಕನಕ ಗುರುಪೀಠ ಕಾಗಿನೆಲೆ, ಶಿಕ್ಷಣ ತಜ್ಞರು, ಯಾವತ್ತು ವಿದ್ಯಾರ್ಥಿಗಳ ಹಗಲು ಶ್ರಮಿಸ್ತಕ್ಕಂಥ ಶ್ರೀ ಡಾಕ್ಟರ್ ಮಂಜುನಾಥ್ ಮಾಗೋದಿ ಸರ್ ಅವರಿಗೆ. ಮಾಧ್ಯಮ ಪ್ರತಿನಿಧಿಗಳು, ನಿಮ್ಮ ಸಹಕಾರವೇ ನಮಗೆ.
ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಗುರುಮಹಾಂತ ಸ್ವಾಮಿಗಳ ಪಾದಾರವಿಂದದಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಸಾನ್ನಿಧ್ಯವನ್ನು ವಹಿಸಿರುವಂತಹ ಇನ್ನೋರ್ವ ಪೂಜ್ಯರಾದಂತಹ ಬಸವಲಿಂಗ ಮಹಾಸ್ವಾಮಿಗಳು ಅವರ ಪಾದರದಲ್ಲಿ ಕೂಡ ನಮ್ಮ ನಗರದ, ನಮ್ಮ ತಾಲೂಕಿನ ಮಕ್ಕಳಿಗೆ ಆ ಪ್ರತಿಭಾವಂತರಾಗಿ ಈ ರಾಜ್ಯದಲ್ಲಿ ತಮ್ಮದೇ ಆದ ಒಂದು ದಾರಿಯನ್ನು ರೂಪಿಸಿಕೊಳ್ಳೋದಕ್ಕ ಇವತ್ತು ಆಧಾರ ಸ್ತಂಭ ಆದಂಥದ್ದು ಅದು ನಮ್ಮ ಸ್ಪಂದನ ವಿದ್ಯಾವರ್ಧಕ ಸಂಘ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಮೊಟ್ಟ ಮೊದಲೆದ್ದು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸ್ಪಂದನ ಇಲ್ಲಾರ್ದೆ ಯಾವುದೂ ಸಾಧ್ಯ ಇಲ್ಲ. ಸ್ಪಂದನ ಅನ್ನೋದು ಪ್ರತಿ ಹಂತದಲ್ಲಿ ಯಾವುದೇ ಒಂದು ರಂಗವನ್ನು ತೆಗೆದುಕೊಡ್ರಿ, ಸ್ಪಂದನ ಬೇಕೇ ಬೇಕು. ಆ ಸ್ಪಂದನ ಹೆಸರಿನಲ್ಲಿ ಈ ವಿದ್ಯಾವರ್ಧಕ ಸಂಘವನ್ನು ಕಟ್ಟಿ ನಮ್ಮ ನಿವೃತ್ತಿಯ ಮುಖ್ಯ ಗುರುಗಳಾದಂಥವ್ರು ನಮ್ಮ ಅಂಬರೀಶ್ ಕೌದಿ ಅವರು ಮತ್ತು ನಮ್ಮ ಅರ್ಷಿದ್ದಿ ಸಾಹೇಬರು ಕೂಡ ಮತ್ತು ನಮ್ಮ ವೀರೇಶ್ ಆಗಿರ್ಬೋದು, ನಮ್ಮ ಬಸವರಾಜ್ ತುಂಬಿಗೆಯವರು, ಕೇವಲ ಕೆಲವಷ್ಟು ಬೆರಳೆಣಿಕೆಯಷ್ಟು ಜನ ಸೇರ್ಕೊಂಡು ಇದನ್ನ ಒಂದು ಕೋಚಿಂಗ್ ಸೆಂಟರ್ ಆಗಿ ನಮ್ಮ ಸ್ಪಂದನಾ ಕಾಲೇಜ್ ಬಗ್ಗೆ ಹೇಳ್ಬೇಕು ಅಂದ್ರೆ ಬಹಳ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಕಡಿಮೆ ದರದಲ್ಲಿ ಬೇರೆ ಸಂಸ್ಥೆಗಳನ್ನು ನೋಡಿದ್ದೀನಿ ನಾನು, ಇವತ್ತು ಬೇರೆ ಸಂಸ್ಥೆಗಳನ್ನು ನೋಡಿದ್ದೀನಿ. ಇವತ್ತು ಬಹಳ ಸರಳ ರೀತಿಯಲ್ಲಿ ವಿದ್ಯೆವನ್ನ ದೊರಕಿಸುವಂತ ಕೆಲಸ ನಮ್ಮ ಸ್ಪಂದನಾ ಸಂಸ್ಥೆ, ನಮ್ಮ ಕೌದಿ ಸರು, ನಮ್ಮ ಅರ್ಸಿದ್ದಿಯವರು, ಕುಟುಂಬ ಅವರು ಮಾಡ್ತಾ ಇದ್ದಾರೆ. ಅದರ ಸದುಪಯೋಗವನ್ನು ಪಡ್ಕೊಳ್ರಿ. ಒಳ್ಳೆ ವಿದ್ಯಾರ್ಥಿಗಳಾಗಿ ತಾವು ಒಳ್ಳೆ ಭವಿಷ್ಯವನ್ನ, ಈ ದೇಶವನ್ನ ಕಟ್ಟುವಂತ ಪ್ರಜೆಗಳಾಗ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿವರೆಗೆ ಕಟ್ಕೊಂಡು ಬಂದವರು ಇಲ್ಲಿ ಕೂತು ಕೂತೀವಿ, ಮುಂದೆ ಕಟ್ಟುವಂತ ಕೆಲಸ ನಿಮ್ಮದಿದೆ. ಈ ದೇಶವನ್ನ ಸದೃಢ ರಾಷ್ಟ್ರವಾಗಿ ಜಾತ್ಯತೀತ ತಳಹಾದಿ ಮೇಲೆ ಪವಿತ್ರವಾದ ಸಂವಿಧಾನ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಡೆದು ಪ್ರಜೆಗಳಾಗಿ ಪ್ರಜಾಪ್ರಭುತ್ವವನ್ನು ಎತ್ತಿಡಿಯುವಂತ ಕೆಲಸ ತಮ್ಮಿಂದ ಆಗ್ಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಜವಾಬ್ದಾರಿಗಳು ಬಹಳ ಇದಾವೆ. ಯಾಕಂದ್ರೆ ಈ ದೇಶದ ಪ್ರಜೆಗಳು ನಾವು ನಾವು ಈ ದೇಶವನ್ನು ನಡೆಸದೇ ಇದ್ರೆ ಮುತ್ತಾರು ಮತ್ತಾರು ಬೇರೆ ಅಮೆರಿಕದವರು ಪಾಕಿಸ್ತಾನದವರು ಬಂದು ನಡೆಸಂಗಿಲ್ಲ. ಅದನ್ನ ಹೊರಬಿಟ್ಕೊಂಡು ನಡಿಬೇಕಾಗತ್ತೆ. ಆ ರೀತಿಯಲ್ಲಿ ತಂದೆ ತಾಯಿಗೆ ಬೇಕಾಗಿ, ಗುರುಗಳಿಗೆ ಒಬ್ಬ ಒಳ್ಳೆಯ ಶಿಷ್ಯನಾಗಿ, ಇವತ್ತು ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗಿ ತಾವು ಗುರುತಿಸಿಕೊಂಡು ನಡೆಯುವಂತ ಕೆಲಸ ತಾವು ವಿದ್ಯಾರ್ಥಿಗಳು ಮಾಡ್ತೀರಿ. ಅದರ ಜೊತೆಗೆ ನಾನು ಹೇಳಿದ ಮಾತನ್ನು ಕೂಡ ಗಮನ ಹರಿಸ್ರಿ. ನೀವು ರೈತರ ಮಕ್ಕಳೇ ನನಗೆ ಗೊತ್ತೈತೆ, ಬಹಳಷ್ಟು ಮಂದಿ ಇಲ್ಲಿ ಬಂದವರು. ಆದ್ರೆ ಆ ಕೃಷಿಯನ್ನ ಕೈ ಬಿಡುವಂತ ಕೆಲಸ ಆಗ್ಬಾರ್ದು. ಯಾಕೋ ಎಲ್ಲೋ ಒಂದು ಕಡೆ ಬಹಳಷ್ಟು ಆ ಒಂದು ನಿಷ್ಕಾಳಜಿ ಇವತ್ತು ಪ್ರಾರಂಭ ಆಗಿದೆ. ಅದು ಕೂಡ ಆಗ್ಬಾರ್ದು ಅನ್ನೋದು ನನ್ನ ಆಂತರಿಕ, ನನ್ನ ಮನಸ್ಸಿನ ಒಂದು ಕಾಳಜಿಯ ಮಾತುಗಳನ್ನ ನಾನು ಈ ಸಂದರ್ಭದಲ್ಲಿ ಹಂಚ್ಕೊಂಡು, ಇವತ್ತೇನು ನಮ್ಮ ಕೌದಿ ಸರ್ ಬಹುತೇಕ ನೋಡ್ರಿ ಎಪ್ಪತ್ತೆಂಟು ವರ್ಷ ಅವರಿಗೆ, ಎಪ್ಪತ್ತೆಂಟು ವರ್ಷ ಆದ್ರೂ ಹೆಂಗ್ ಕೂತೈತೆ, ಹಳೆ ಟೈಗರ್ ಕುಂತಂಗ, ಹಳೆ ಟೈಗರ್ ಇದ್ದಂಗ ಅದ. ಆ old the old tiger is ಏನಂತಾರಲ್ಲ, better than a new tiger ಅಂತ ಹಂಗ ಐತ್ ನಮ್ಮ ಹುಲಿ, ನಮ್ ಬೀಗ್ರವ್ರು. ಆದ್ರ ಅದಕ್ಕೆ ಹೊಗಳ್ತಾ ಇಲ್ಲ ನಾನು, ಆದ್ರ ಅವರಲ್ಲಿ ಇಚ್ಛಾಶಕ್ತಿ ಇದೆಯಲ್ಲ, ಅವ್ರು ಒಂದು ಹೆಮ್ಮೆದ ಮಾತನ್ನ ಹೇಳಿದ್ರು. ಇಡೀ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಎಷ್ಟು ಪದವಿ ಪೂರ್ವ ಕಾಲೇಜ್ ಇದಾವೆ, ಅದು ವಿಜ್ಞಾನ ಆಗಿರ್ಬೋದು, ಆ ಇನ್ನಿತರ ವಿಷಯಗಳಾಗಿರ್ಬೋದು, ಇವತ್ತು ಸ್ಪಂದನಾ ಕಾಲೇಜ್ ಇಡೀ ಮತಕ್ಷೇತ್ರದಲ್ಲಿ ಇರುವಂತಹ ಎಲ್ಲ ಪದವಿ ಪೂರ್ವ ಕಾಲೇಜ್ಗಿಂತ ಇವತ್ತು ಎಷ್ಟು ಒಂದೇ ನಂಬರ್ ಅಲ್ಲಿ ನಂಬರ್ ಒನ್ ಇದೆ ಅನ್ನೋದಕ್ಕೆ ಇವತ್ತು ಅವರು ತಮ್ಮ ಕಳಕಳಿಯನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಕಾಳಜಿ ಇದ್ದಲ್ಲೇ ಮಾಡ್ತಾರೆ. ನಿಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಅವ್ರು ನಿಂತಾರ. ಅದರ ಸದುಪಯೋಗವನ್ನ ತಾವು ಪಡ್ಕೊಳ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳ್ತಾ, ಇವತ್ತು ಈ ಸಂಸ್ಥೆ ಇವತ್ತೇನು ನಮ್ಮ ಇವರು ನಮ್ಮ ವೀರೇಶ್ ಅವರು ಹೇಳಿದ್ರು, ಈಗಾಗಲೇ ಈ ಸಂಸ್ಥೆ ಇನ್ನೂ ಹತ್ತತ್ರವಾಗಿ ಬೆಳೆಸೋದಕ್ಕೆ ಅವ್ರು ಮುಂದಾಗಿದ್ದಾರೆ. ಯಾಕಂದ್ರೆ ಅವ್ರ ಕಷ್ಟವನ್ನು ಕೇಳಿದ್ರೆ ನಾನು ಕೊನೆಯದ ಮಾತೊಂದು ಮಾತು ಹೇಳ್ಬಿಡ್ತೀನಿ ಬುದ್ಧಿ, ನಾನು ಹಿಡ್ಕೊಂಡೇ ಹೇಳ್ತೀನಿ, ಯಾವುದೇ ಶ್ರಮವಿಲ್ಲಾರದೆ ನೀವು ಸುಖವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ನೆನ್ಪಿಟ್ಕೊಡ್ರಿ, ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಇವತ್ತು ಕಷ್ಟಪಟ್ರೆ ಮುಂದೆ ಒಂದು ದಿವಸ ಇವರಂತೆ ಇಲ್ಲಿ ಬಂದು ಅತಿಥಿಗಳಾಗಿ ಮಾರ್ಗದರ್ಶನ ನೀಡೋದಕ್ಕೆ ಸಾಧ್ಯ. ಅದು ನನ್ನ ಜೀವನ ಕೂಡ ಶ್ರಮದಿಂದ ಬಂದೈತೆ, ನನಗೇನ್ ಹಂಗ ಬಂದಿಲ್ಲ, ಎಮ್ ಎಲ್ ಎ ಸಿಕ್ಕಿಲ್ಲ. ಬಹಳ ಮಂದಿ ತಿಳ್ಕೊಂಡ್ರ ಲ್ಯಾಟ್ರಿ ಹೊಡಿತಾರ, ಲ್ಯಾಟ್ರಿ ಹೊಡೆಯೋದಲ್ಲ, ಓಟ್ ಹಾಕಿದಲ್ಲೇ ನಾನು ಇಲ್ಲಿ ಗೆದ್ದು ಬಂದೀನಿ. ಒಂದಿಷ್ಟು ಮಂದಿ ಅದಾರ ಮಾತಾಡೋರು, ಏನ್ ಮಾಡಕ್ಕಾಗಲ್ಲ ಅವ್ರಿಗೆ, ಅವ್ರು ಮಾತಾಡ್ತಾರ, ಆದ್ರೆ ಲ್ಯಾಟ್ರಿ ಹೊಡೆಯಕ್ ಆಗೋದಿಲ್ಲ. ಅದು ನನ್ನ ಶ್ರಮ, ನನ್ನ ಪರಸ್ಮ ಪರಿಶ್ರಮ ಏನಿದೆ ಅನ್ನೋದು ನನಗೆ ಅರಿವಿದೆ. ಆ ಪರಿಶ್ರಮದಿಂದ ಅದಕ್ಕೆ ದಿವ್ಯ ಪುರಾಣದಲ್ಲಿ ಒಂದು ಮಾತು ಹೇಳ್ತಾರೆ, ಯಾರ ಪರಿಶ್ರಮವನ್ನು ಕೂಡ ವ್ಯರ್ಥಗೊಳಿಸೋದಿಲ್ಲ ಅನ್ನೋದು ದೇವವಾಣಿ ಇದೆ. ಆ ದೇವವಾಣಿಯಂತೆ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ರೂಪಿಸ್ಕೋಬೇಕು, ಗುರಿ ಇರಬೇಕು. ಮಾನವೀಯತೆಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಯಾವ ಸಂಸ್ಥೆ ಮಾಡುತ್ತೆ, ಆ ಸಂಸ್ಥೆ ನಿಜವಾದ ಇವತ್ತು ಶಿಕ್ಷಣ ಸಂಸ್ಥೆ ಆಗಿ ಈ ಉಳಿಯೋದಕ್ಕೆ ಸಾಧ್ಯ ಅನ್ನೋ ಮಾತನ್ನು ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ನಮ್ಮ ಪ್ರಸ್ತುತ ಕಾಲದಲ್ಲಿ ಇವತ್ತು ನಮ್ಮ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಬಹಳ ಹಾಳಾಗೋಗ್ಬಿಟ್ಟಿದೆ. ಅದನ್ನ ಅರ್ಥಕೊಂಡು ನಾವು ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ವಿದ್ಯಾರ್ಥಿ ಜೀವನವನ್ನ ನಾವು ನೋಡಿದೀವಿ, ನೀವು ನೋಡ್ತಾ ಇದ್ದೀರಿ. ನಮ್ಮ ವಿದ್ಯಾರ್ಥಿ ಜೀವನ ಬೇರೆ ಇತ್ತು, ಇವತ್ತಿನ ವಿದ್ಯಾರ್ಥಿಗಳ ಜೀವನವೇ ಬೇರೆ ಇದೆ. ಯಾಕಂದ್ರೆ ತಾಂತ್ರಿಕ ಯುಗ, ಎಲ್ಲವನ್ನ ಬಹಳ ತುದಿಯಲ್ಲೇ ಸಿಗುವಂತ ಒಂದು ಕಾಲದಲ್ಲಿ ನೀವು ಇದ್ದೀರಿ. ಒಂದು ಕಾಲ ಇತ್ತು, ಟಿವಿ ಇರ್ಲಿಲ್ಲ, ಫೋನ್ ಇರ್ಲಿಲ್ಲ, ಏನಿರ್ಲಿಲ್ಲ. ಬಹುತೇಕ ಕೌದಿ ಸರ್ಗೆ ಅವ್ರ ಕಾಲದಲ್ಲಿ ಅಂತೂ ಇನ್ನೂ ಏನಿರ್ಲಿಲ್ಲ. ನಮ್ಮ ಕಾಲದಾಗ ಇವರ ಟೆಲಿಫೋನ್ ಅವರ ಬಂದವು. ನಾವು P U C first year ಇದ್ದಾಗ ನಾವು ಟೆಲಿಫೋನ್ ನೋಡಿ, ನಾವು ಲ್ಯಾಂಡ್ ಲೈನ್. ರಾಜ್ಕುಮಾರ್ ಕಾಟ ಅವರ ನೆನಪೈತಾ? ಆ ಇವತ್ತು ಬಹಳಿನ ತುದಿಯಲ್ಲಿ ಇವತ್ತು ಎಲ್ಲ ಮಾಹಿತಿಯನ್ನ ಸಿಗುವಂತ ಕಾಲದಲ್ಲಿ ತಾವಿದ್ದೀರಿ. ಆದ ಕಾರಣ ನಾನು ಹೇಳೋದೇನಂದ್ರೆ, ಮೊದಲು ನಮಗೆ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಬಹಳ ಅಗತ್ಯ, ಬಹಳಷ್ಟು ಅಗತ್ಯ ಆದಂಥದ್ದು. ನಮಗೆ ಮಾನವೀಯತೆಯ ಮೌಲ್ಯಗಳು ಅಗತ್ಯ ಇದಾವೆ. ಯಾಕಂದ್ರೆ ಇವತ್ತಿನ ಜಗತ್ತು ಬಾರಿ ತಾರ ದಾರಿ ತಪ್ಪಿಸುವಂತ ಕಾರ್ಯದಲ್ಲಿ ಇವತ್ತು ವಿಲೀನ ಆಗಿದೆ. ಹೊರತಾಗಿ ಇವತ್ತು ಒಳ್ಳೆಯ ಒಳ್ಳೆಯ ಶಿಕ್ಷಣವನ್ನ, ಒಳ್ಳೆಯ ಗುಣಗಳನ್ನ, ಒಳ್ಳೆಯ ಮೌಲ್ಯಗಳನ್ನ ಕಳಿಸುವಂತ ನಿಟ್ಟಿನಲ್ಲಿ ಇವತ್ತು ಬಹಳ ಕಡಿಮೆ ಆಗಿದೆ. ಯಾಕಂದ್ರೆ ಇವತ್ತು ನಾವು ಸಾಮಾಜಿಕ ಜಾಲತಾಣವನ್ನ ತೆಗೆದುಕೊಂಡ್ರೆ ದಾರಿ ತಪ್ಪಿಸುವಂತ ಕೆಲಸಗಳೇ ಬಹಳ ಆಗ್ತಾ ಇದಾವೆ. ಅದಕ್ಕೆ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನ್ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅಂದ್ರ, ಬಹುತೇಕ ನಾವಿಲ್ಲೆಲ್ಲ ಕೂತೋರು ರೈತರ ಮಕ್ಕಳೇ.
ಕೌದಿಸರು ರೈತರ ಮಕ್ಕಳ, ನಮ್ಮ ಅರ್ಸಿದ್ದಿ ಸಾಹೇಬರು ರೈತರ ಮಕ್ಕಳ, ನಾನು ರೈತರ ಮಗನ. ಯಾಕ್ರಿ ದನಿ ರೈತರ ಮಕ್ಕಳು? ಯಾಕಂದ್ರೆ ಭಾರತ ದೇಶ ಅಂದ್ರ ಏನು ಕೃಷಿ ಅವಲಂಬಿತ, ಕೃಷಿ ಆಧಾರಿತ ದೇಶ ಅನ್ನೋದು ನಮ್ಮ ಭಾರತ ದೇಶ. ಯಾಕಂದ್ರೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ನಾವು ರೈತರು ಅಂತ ನಾವು ಹೇಳ್ಕೊಳ್ತೀವಿ. ಆದ್ರೆ ರೈತರ ಮಕ್ಕಳಾಗಿ ನಾವು ಇಷ್ಟು ಹುದ್ದೆಯನ್ನು ಹೊಂದಿದ್ದೀವಿ, ಪದವಿಯನ್ನು ಹೊಂದಿದ್ದೀವಿ, ಎಲ್ಲವನ್ನು ಹೊಂದಿದ್ದೀವಿ. ಆದ್ರೆ ನಮ್ಮ ಮೂಲ ಕಸುಬು, ಭಾರತ ದೇಶದ ಬೆನ್ನೆಲುಬು ಅನ್ನದಾತ ರೈತ. ಆ ರೈತ ಕಸುಬನ್ನು ನಾವು ಮರೀತಾ ಇದೀವಿ. ಇವತ್ತು ಎಲ್ಲರೂ ನಾವು ಆಯಾಸ ಆಗ್ತೀವಿ. ಒಳ್ಳೆ ಶಿಕ್ಷಣವನ್ನ ನಮ್ಮ ಸ್ಪಂದನ ಕಾಲೇಜ್ ಕೊಡ್ತಾ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಮಾನವೀಯತೆ ಮೌಲ್ಯಗಳನ್ನ ಇವತ್ತು ಎತ್ತಿಡಿಯುವಂತ ಕೆಲಸ, ಸಂಸ್ಕಾರ ಸಂಸ್ಕೃತಿಯನ್ನ ಎತ್ತಿಡಿಯುವಂತ ಕೆಲಸ ಇವತ್ತು ಈ ಸಂಸ್ಥೆ ಮಾಡ್ತಾ ಇದೆ ಅನ್ನೋದು ನನಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಮಾಡ್ಕೊಂಡು ತಾವು ನಡೀತೀರಿ ಅಂತ ಹೇಳಿ ಭಾವಿಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಕರಾಗಿ ಕರ್ಕೊ ಬರ್ಮಾಡಿಕೊಂಡು ನಮ್ಮ ಕೌದಿಯವರು, ಅರಸಿದ್ದಿಯವರು, ನಮ್ಮ ವೀರೇಶ್ ಅವರು ಏನು ಒಂದು ದೊಡ್ಡ ಸಂಸ್ಥೆಯನ್ನ ಇನ್ನೂ ಕಟ್ಟಕ್ ಹೊರಟಿದ್ದಾರೆ. ನಾನು ಅವರ ಜೊತೆಗೆ ತನು ಮನ ಧನದಿಂದ ನಾನು ನಿಮ್ಮ ಜೊತೆಗೆ ಎಂದೆಂದು ಇದ್ದೀನಿ. ಈ ಸಂಸ್ಥೆ ಇನ್ನೂ ಅತ್ಯುತ್ತಮವಾಗಿ ಬೆಳಿಬೇಕು, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.